Police run five K ಮತ್ತೆ ಟೆನ್ ಕೆ ಮ್ಯಾರಥಾನ್ ಇಟ್ಕೊಂಡಿದೀವಿ. ಇದರ ಒಂದು ಧ್ಯೇಯೋದ್ದೇಶ ಏನಿದೆ ಅಂದ್ರೆ ಫಿಟ್ನೆಸ್ ಫಾರ್ ಆಲ್. ಆಮೇಲೆ ನಾವು ಜನಸ್ನೇಹಿ ಪೊಲೀಸ್ ಅಂತ ಹೇಳಿ ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, public are eyes and ears of police. So police ಮತ್ತೆ ಪಬ್ಲಿಕ್ ಜೊತೆ ಒಳ್ಳೆ ಕ- ಒಡನಾಟ ಮತ್ತೆ ಕೋಆಪರೇಷನ್ ಇದ್ರೆ ನಾವು ಈ ಅಪರಾಧ ಮುಕ್ತ ಸಮಾಜ ಅಥವಾ ವ್ಯಸನ ಮುಕ್ತ ಆ, ಸಮಾಜ ಮಾಡ್ಲಿಕ್ಕೆ ಆ, ಸಾಧ್ಯವಾಗ್ತದೆ. ಸೊ ಈ ನಿಟ್ಟಿನಲ್ಲಿ ನಾವು ಈ ಆ, ರಾಜ್ಯಾದ್ಯಂತ ಇದನ್ನ ಆ, ಕರ್ನಾಟಕ ಸ್ಟೇಟ್ ಪೊಲೀಸ್ ರನ್ ಆರ್ಗನೈಸ್ ಮಾಡಿದ್ದಾರೆ. ಇಲ್ಲಿ ಆ, ನಮ್ಮ ಯಾದಗಿರಿ ಜಿಲ್ಲಾ ಮಟ್ಟದಲ್ಲಿ ಸಹ ನಾವು ಆರ್ಗನೈಸ್ ಮಾಡಿದೀವಿ. ಈ ಕಾರ್ಯಕ್ರಮಕ್ಕೆ ಆ, ಪ್ರ- ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ರೇಖಾ ಮೇಡಮ್ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಲವೀಶ್ ಕೋರ್ಡಿಯಾ, I A S C O Z P Yadgir ಜಿಲ್ಲೆ, ಇವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತೇನೆ. ಹಾಗೆ ಮಾಡಲು ತಾವೆಲ್ಲರೂ ಕೋಆಪರೇಟ್ ಮಾಡ್ತೀರಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್ ಸರ್
ಮ್ಯಾರಥಾನ್ ಓಟದ ಮಾರ್ಗ ಐದು ಕಿಲೋಮೀಟರ್ ಮ್ಯಾರಥಾನ್ ಓಟದ ಮಾರ್ಗ. ಮ್ಯಾರಥಾನ್ ಓಟದ ಪ್ರಾರಂಭವಾಗುತ್ತೆ, ಎಲ್ಲರೂ ಭಾಗವಹಿಸಬೇಕು. ಇಲ್ಲಿ ನಿಂತವರು ಮ್ಯಾರಥಾನ್ ಓಟದಲ್ಲಿ ಭಾಗವಹಿಸುವವರು, ಕಡ್ಡಾಯ ನೋಂದಣಿ ಮಾಡಿಕೊಂಡವರು ಎಲ್ಲರೂ ಭಾಗವಹಿಸಬೇಕು. ಪ್ರತಿ ಪಾಯಿಂಟ್ ಅಲ್ಲಿ ಟೋಕನ್ ಕಲೆಕ್ಟ್ ಮಾಡ್ಕೊಂಡು ಬರಬೇಕು, ಇಲ್ಲಾಂದ್ರೆ ಮನೆಯವರು ಆಗ್ತದೆ.
ನಮಸ್ಕಾರ.
ರಾಮಣ್ಣ.
ಓಡ್ರಿ ಓಡ್ರಿ. ಮೂ.